ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಜಿಲ್ಲೆಯ ಸಮಸ್ತ ನಾಗರಿಕರೊಂದಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಒಂದು ನಿಮಿಷ, ಅದೇ ಮಕರ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತಮ್ಮೆಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಎಲ್ಲ ಶುಭವಾಗಲಿ ಅಂತ ಹಾರೈಸು ನಿಮ್ಮ ಶಾಂತಕುಮಾರಿ. ನನ್ನ ಸ್ವಪರಿಚಯ: ನಾನು ಕೋಲಾರ ನಗರದ ಕಾಯಂ ನಿವಾಸಿ, ಹುಟ್ಟಿ ಬೆಳೆದಿದ್ದು ಎಲ್ಲನೂ ಕೋಲಾರದಲ್ಲೇ. ಮತ್ತು ಈಗಿನ ನಾರಿ ಶಕ್ತಿ ವಂದನ್ ಏನು ಬಿಲ್ ಪಾಸಾಗಿದೆ, ನೂತನ ಸಂಸತ್ ಭವನದಲ್ಲಿ ಪಾಸಾಗಿರೋ ಈ ಹೊಸ ಬಿಲ್ಲಿನ ಅಡಿಯಲ್ಲಿ ಮೂವತ್ತು ಮೂರು ಪರ್ಸೆಂಟ್ ಹೆಣ್ಣು ಮಕ್ಕಳಿಗೆ ರಿಸರ್ವೇಷನ್ ಇದೆ. ಅದರಲ್ಲಿ ಒನ್ ಥರ್ಡು ಎಸ್ ಸಿ ಲೇಡೀಸ್ಗೆ ರಿಸರ್ವೇಷನ್ ಇರೋ ಒಂದು ನಿಟ್ಟಿನಲ್ಲಿ ನಾನು ಈ ಕ್ಷೇತ್ರವನ್ನು ಪ್ರತಿನಿಧಿಸಲು ಬಯಸಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಇದಕ್ಕೆ ತಮ್ಮೆಲ್ಲರ ಒಂದು ಪ್ರೋತ್ಸಾಹ, ಅಭಿಮಾನ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಬೇಡ್ಕೊಳ್ತೀನಿ. ಕೋಲಾರ ನಗರದ ನನ್ನ ಕನಸಿನ ಜಿಲ್ಲೆಯಾಗಿ ಇದನ್ನು ಮಾರ್ಪಾಟು ಮಾಡುವ ನಿಟ್ಟಿನಲ್ಲಿ ಹಲವಾರು ಕನಸುಗಳು ನನಗಿದೆ. ಒಂದು ವೈದ್ಯಕೀಯ ಕಾಲೇಜಾಗಿರ್ಬೋದು, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ವಿಶ್ವವಿದ್ಯಾನಿಲಯ ತರೋದಾಗಲಿ, ಶಾಶ್ವತ ನೀರಾವರಿ, ಎತ್ತಿನಹೊಳೆ ಅಂತ ನೆನೆಗುದಿಗೆ ಬಿದ್ದಿರುವಂತಹ ಹಲವು ಯೋಜನೆಗಳನ್ನು ನಾನು ಮತ್ತೆ ಪುನಶ್ಚೇತನ ಮಾಡಿ ಅದನ್ನು ಆದಷ್ಟು ಬೇಗ ಅನುಷ್ಠಾನಕ್ಕೆ ತರುವ ಒಂದು ಪ್ರಯತ್ನ ಒಂದು. ಹಾಗೆಯೇ ಮುಚ್ಚಿ ಹೋಗಿರುವಂಥ ಬಿ ಜಿ ಎಮ್ ಎಲ್ಲನ್ನು ಮತ್ತೆ ಪುನಃಸ್ಥಾಪಿಸಿ ಸಾವಿರಾರು ಜನಗಳ ಒಂದು ಜೀವನೋಪಾದಿಗೆ ನಾನು ಸಹಾಯ ಮಾಡಬೇಕು, ಅದನ್ನು ಮತ್ತೆ ಪುನಶ್ಚೇತನಗೊಳಿಸಬೇಕು ಅಂತ ಅನ್ನೋದು ನನ್ನ ಬಹಳ ದಿನಗಳ ಮಹತ್ವಾಕಾಂಕ್ಷೆ ಇದು. ಈ ಎರಡನ್ನ ಮಾಡಿ ಶಾಶ್ವತ ನೀರಾವರಿ ಕೋಲಾರಕ್ಕೆ ತರೋದು, ಈ ಎರಡು ಮೂರು ಕೆಲಸಗಳನ್ನಾದರೂ ನಾನು ಮಾಡಲೇಬೇಕು ಅಂತ ಅನ್ನೋದು ನನ್ನ ಧ್ಯೇಯ. ನಾನು ಚುನಾವಣೆಗೆ ನಿಲ್ಲುವ ಒಂದು ಮುಖ್ಯ ಉದ್ದೇಶ ಆಗಿದೆ. ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಆರೋಗ್ಯ ಎಲ್ಲ ರೀತಿಯಲ್ಲೂ ಇದು ಹೇಳ್ಕೊಳ್ಳುವಂಥ ಒಂದು ಮಟ್ಟದಲ್ಲಿ ಇದು ಮುಂದುವರೆದಿಲ್ಲ ಈ ಜಿಲ್ಲೆ. ಇದು ರೇಷ್ಮೆ ನಾಡು. ಕೋಲಾರ ಅಂದ ತಕ್ಷಣ ನಾವು ಎಂಟ್ರಾದಾಗಲೇ ಹೇಳುತ್ತೇವೆ, "Welcome to Kolar, a land of silk, milk and gold" ಅಂತ ಹೇಳ್ತಾರೆ. ಇದು ಇರೋ ಈ ಸಂಪನ್ಮೂಲಗಳನ್ನು ಯಾವುದನ್ನು ನಾವು ಸರಿಯಾಗಿ ಬಳಸ್ಕೊತಾ ಇಲ್ಲ. ಈ ರೇಷ್ಮೆ ತಳಿಗಳೇನಿದೆ, ಹೊಸ ಹೊಸ ಬ್ರೀಡ್ಸ್ ಬರ್ತಾ ಇದೆ, ಅವುಗಳನ್ನು ನಾವು ಅಭಿವೃದ್ಧಿ ಪಡಿಸೋದಾಗಲಿ, ಮತ್ತು ಈ ಆಲೂಗಡ್ಡೆನ ಹೆಚ್ಚು ಹೆಚ್ಚು ಬೆಳೀತಾರೆ ನಮ್ಮ ರೈತರು, ಅವುಗಳನ್ನು ಒಂದು ಇಲ್ಲಿ ಶೀತಲೀಕರಣ ಕೇಂದ್ರಗಳು ಅಂತ ಏನು ಹೇಳ್ತೀವಿ, ಕೋಲ್ಡ್ ಸ್ಟೋರೇಜಸ್, ಅವುಗಳು ಬೇಕು. ಮತ್ತು ರೈತರಿಗೆ ತಲುಪಬೇಕಾಗಿರೋ ಗೊಬ್ಬರಗಳಿರ್ಬೋದು, ಮತ್ತೊಂದಿರ್ಬೋದು, ಸಮರ್ಪಕವಾಗಿ ಅವರಿಗೆ ಸೇರ್ತಾ ಇಲ್ಲ. ಮತ್ತು ಅತಿ ಕಂಜೆಸ್ಟೆಡ್ ಏರಿಯಾನಲ್ಲಿ ನಮ್ಮ ಟೊಮೆಟೊ ಮಾರ್ಕೆಟ್ ಕೋಲಾರ ಜಿಲ್ಲೆಯಲ್ಲಿದೆ. ಮತ್ತು ಕೋಲಾರ ಜಿಲ್ಲೆಯಲ್ಲಿ ರೇಷ್ಮೆ ಒಂದು ಕಾಲಕ್ಕೆ ಅತ್ಯಂತ ಒಂದು ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥ ಒಂದು ವಾಣಿಜ್ಯ ಬೆಳೆ. ಅದಕ್ಕೆ ಈಗ ಅಂಥ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಅದು ಮತ್ತೆ ಮರುಕಳಿಸ್ಬೇಕು. ಕಾಂಗ್ರೆಸ್ ಒಂದು ಸರ್ಕಾರದಿಂದ ಮಾತ್ರ ಇವೆಲ್ಲ ಸಾಧ್ಯ ಅಂತ ನಾನು ಹೇಳೋದಕ್ಕೆ ಈ ಮೂಲಕ ತಮಗೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಕಾಂಗ್ರೆಸ್ ಬಿಟ್ಟು ಈ ದೇಶವನ್ನು ಕಟ್ಟಿದಂಥ ಬೇರೆ ಯಾವುದೇ ಪಕ್ಷಗಳು ಇಲ್ಲ. ಈಗ ನಮ್ಮ ಕಾಂಗ್ರೆಸ್ ಪಕ್ಷ ನಿರ್ಮಿಸಿದ ಈ ಒಂದು ಸರ್ಕಾರ, ಈ ಒಂದು ಭಾರತ ದೇಶ, ಈ ಒಂದು ಭಾರತದ ಸಂವಿಧಾನ, ಇದೆಲ್ಲವನ್ನು ಈಗ ಬೇರೆ ಪಕ್ಷಗಳು ನಮ್ಮ ಕೈಯಿಂದ ಕಿತ್ಕೊಂಡು ಅವುಗಳನ್ನು ಒಂದು ವಿಚ್ಛಿದ್ರ ಮಾಡಿ ಕುರೂಪಗೊಳಿಸ್ತಾ ಇರ್ತಕ್ಕಂಥ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಬರ್ತಕ್ಕಂಥದ್ದು ಎಷ್ಟೋ ಈಗ ಅಗತ್ಯ ಇದೆ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರವನ್ನು ನಾವು ಗೆಲ್ಲಿಸಲೇಬೇಕಾಗಿದೆ, ಬಲಪಡಿಸಬೇಕಾಗಿದೆ. ರಾಹುಲ್ ಗಾಂಧಿಯವರ ಕೈಯನ್ನು, ಸೋನಿಯಾ ಗಾಂಧಿಯವರ ಕೈಯನ್ನು ನಾವು ಬಲಪಡಿಸಬೇಕಾಗಿದೆ. ಈ ಒಂದು ನಿಟ್ಟಿನಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಪಕ್ಷ ನನ್ನ ಮೇಲೆ ಭರವಸೆ ಇಟ್ಟು ನಾನೊಬ್ಬ ಮಹಿಳೆ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಹಾಗೂ ಮಹಿಳೆಯರಿಗೆ ಇಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಶೇಕಡ ಅಂತ ಏನು ಘೋಷಣೆ ಆಗಿದೆ, ಅದರ ಅಡಿಯಲ್ಲಿ ನನಗೊಂದು ಅವಕಾಶವನ್ನು ಕೊಟ್ಟು ನೋಡಿದಲ್ಲಿ ನಾನು ಅತ್ಯಧಿಕ ಮತಗಳಿಂದ ಗೆದ್ದು ಕಾಂಗ್ರೆಸ್ಸನ್ನು ನಾನು ಬಲಪಡಿಸ್ತೀನಿ, ಪಕ್ಷಕ್ಕೆ ನಿಷ್ಠೆಯಿಂದ ಇರ್ತೀನಿ. ಈ ಹಿಂದೆನೂ ನಾನು ಮೂವತ್ತ್ಮೂರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲೇ ನಾನು ಸಕ್ರಿಯವಾಗಿ ನಾನು ಕೆಲಸ ಮಾಡಿದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾನು ಇಂಡಿಪೆಂಡೆಂಟ್ ಆಗಿ ನಾನು ಗೆದ್ದು ಕೌನ್ಸಿಲರ್ ಆಗಿದ್ದು ಈ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ನಾನು ಉಳಿಸ್ಕೊಂಡಿದ್ದೀನಿ. ಆರ್ಥಿಕ ಸ್ಥಾಯಿ ಸಮಿತಿ ಅಧ್ಯಕ್ಷೆಯಾಗಿ ಯಾವುದೇ ಒಂದು ಕೊಂಕುಗೆ ಒಂದು ಆಕ್ಷೇಪ ಇಲ್ಲದೆ ನಾನು ನಿರ್ವಹಣೆ ಮಾಡಿದ್ದು ಇವತ್ತಿಗೂ ಜನರ ಮನಸ್ಸಿನಲ್ಲಿ ನನ್ನ ಹೆಸರಿದೆ. ಈ ಒಂದು ಎಲ್ಲ ನನ್ನ ಒಂದು ಪರಿಶ್ರಮವನ್ನು ಪಕ್ಷ ಗುರುತಿಸುತ್ತೆ ಅಂತ ನಾನು ಆಶಾದಾಯಕವಾಗಿದ್ದೀನಿ. ನಾನು ಪಕ್ಷ ಗುರುತಿಸಿ ನನಗೆ ಟಿಕೆಟ್ ಕೊಟ್ಟ ಪಕ್ಷದಲ್ಲಿ ನನ್ನ ನಿಷ್ಠೆ ಇದೇ ರೀತಿ ಇರುತ್ತೆ. ಒಂದು ವೇಳೆ ನಾನು ಕೊಟ್ಟಿಲ್ಲ ಅಂತಂದ್ರೂ ಬೇರೆ ಯಾರಿಗೆ ಕೊಟ್ಟರು ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ. ನನ್ನ ಒಂದು ಶ್ರಮವನ್ನು ಗುರುತಿಸಿ ನನಗೆ ಟಿಕೆಟ್ ಕೊಟ್ಟಿದ್ದೇ ಆದಲ್ಲಿ ನಾನು ಮತ್ತಷ್ಟು ಪಕ್ಷಕ್ಕೆ ಆಸ್ತಿ ಆಗ್ತೀನಿ. ಈಗಾಗಲೇ ನಾನು ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವ್ರನ್ನ ಮೂವತ್ತೈದು ವರ್ಷಗಳಿಂದ ಅವರೊಡನೆ ಇದ್ದು ಅವರ ಗೆಲುವಿಗೆ ನನ್ನ ಕೈಲಾದ ಶ್ರಮ ನಾನು ಪಟ್ಟಿದ್ದೀನಿ. ಮತ್ತು ಈಗ ಕೆ ಎಚ್ ಮುನಿಯಪ್ಪನವರು ಸಹ ನನಗೆ ಆಶೀರ್ವಾದ ಮಾಡಿ ಇಲ್ಲಿ ನನ್ನ ಗೆಲುವಿಗೆ ಅವರು ಶ್ರಮಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರ ಆಶೀರ್ವಾದ ನನಗಿದೆ. ಮತ್ತು ಕ್ಷೇತ್ರದ ಇಲ್ಲಿನ ಕಾಂಗ್ರೆಸ್ ಮುಖಂಡರು ಅಂತ ಏನಿದ್ದಾರೆ, ಅವರು ನಮ್ಮ ಮಾಜಿ ಸಭಾಪತಿಗಳು ಶ್ರೀ ರಮೇಶ್ ಕುಮಾರ್ ಅವರು ಇರ್ಬೋದು, ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಂತ್ರಿಗಳು, ಚಿಂತಾಮಣಿಯವರು, ರಾಜುಗೌಡ ಅವರು, ಮತ್ತು ನಮ್ಮ we are Sudarshan ಸಾಹೇಬರು ವೇಮಗಲ್ನವರು, ಇವರು ಮಾಜಿ ಸಭಾಪತಿಗಳೇನು. ಎರಡು ಉತ್ತಮವಾದ ಸಭಾಪತಿಗಳನ್ನು ಕೊಟ್ಟಂಥ ಜಿಲ್ಲೆ ನಮ್ಮದು ಕೋಲಾರ.
ಇದು ಒಂದು ಚಿನ್ನದ ನಾಡು. ಈ ಒಂದು ಪ್ರ ಅತಿ ಪ್ರಾಚೀನ ಜಿಲ್ಲೆ ಇದು. ಇಂಥ ಒಂದು ಜಿಲ್ಲೆಗೆ ಸಿಕ್ಕಬೇಕಾಗಿರೋ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಬೇರೆ ಪಕ್ಷಗಳ ಅವಧಿಯಲ್ಲಿ. ಕನಿಷ್ಠ ಈಗ ನಮ್ಮ ಕಾಂಗ್ರೆಸ್ನ ಏನು ಗ್ಯಾರಂಟಿಗಳಿದೆ, ಐದು ಗ್ಯಾರಂಟಿಗಳು, ಅವುಗಳನ್ನು ಅನುಷ್ಠಾನಕ್ಕೆ ನಾವು ತಂದಿರೋ ಪದ್ಧತಿ ಇಡೀ ದೇಶ ನಮ್ಮತ್ತ ತಿರುಗಿ ನೋಡುವಂತೆ ಮಾಡ್ತಾ ಇದೆ. ಇಡೀ ದೇಶ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನು, ಕರ್ನಾಟಕ ಸರ್ಕಾರವನ್ನು ನೋಡ್ತಾ ಇದೆ. ಆದ್ದರಿಂದ ನಮ್ಮ ಈ ಅನುಷ್ಠಾನಗೊಳಿಸಿರುವ ಐದು ಗ್ಯಾರಂಟಿಗಳೇನಿದೆ, ಇದು ಸ್ತ್ರೀಯನ್ನ ದೃಷ್ಟಿಯಲ್ಲಿಟ್ಕೊಂಡು ಮಾಡಿರ್ತಕ್ಕಂಥ ಗ್ಯಾರಂಟಿಗಳು. ಅದು ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಶಕ್ತಿ ಇರ್ಬೋದು, ಯುವನಿಧಿ ಇರ್ಬೋದು, ಎಲ್ಲವನ್ನ ಸ್ತ್ರೀಯನ್ನ ಗಮನದಲ್ಲಿಟ್ಕೊಂಡು ಮಾಡಿರ್ತಕ್ಕಂಥದ್ದು. ಇದು ಇಡೀ ದೇಶದಲ್ಲೇ ಒಂದು ಮಾದರಿ ಸರ್ಕಾರ. ಎಲ್ಲ ಸರ್ಕಾರಗಳು ಈಗ ನಮ್ಮನ್ನ ಫಾಲೋ ಮಾಡ್ತಾ ಇದ್ದಾವೆ, ಎಲ್ಲ ಸ್ಟೇಟ್ಗಳು. ಅದರಲ್ಲಿ ತೆಲಂಗಾಣ ಸಕ್ಸೀಡ್ ಆಗಿದೆ ಈಗಾಗಲೇ. ನಾವು ಮಾಡಿರೋ ಗ್ಯಾರಂಟಿಗಳನ್ನು ಅವರು ಘೋಷಣೆ ಮಾಡಿ ಆ ಮೂಲಕ ಅವರು ಸಕ್ಸಸ್ ಆಗಿದ್ದಾರೆ. ಇಡೀ ದೇಶನೇ ಈ ರೀತಿ ಒಂದು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕಾಂಗ್ರೆಸ್ ತೆಕ್ಕೆಗೆ ಬರ್ತಾ ಇದ್ದಾರೆ. ಆದ್ದರಿಂದ ಇಂಥ ಒಂದು ಸಂದರ್ಭದಲ್ಲಿ ನನ್ನ ಬಯಕೆ, ನಮ್ಮ ಕಾಂಗ್ರೆಸ್ ಧುರೀಣರಲ್ಲಿ ನನ್ನ ಕಳಕಳಿಯ ಪ್ರಾರ್ಥನೆ ಇಷ್ಟೇ. ಕೆಲಸ ಮಾಡ್ತಕ್ಕಂಥವ್ರು ಯಾರಿದ್ದಾರೆ, ಪಕ್ಷಕ್ಕೆ ನಿಷ್ಠೆಯಿಂದ ದುಡಿದಿರ್ತಕ್ಕಂಥವ್ರು ಯಾರಿದ್ದಾರೆ, ಅಂಥವ್ರನ್ನ ಗುರುತಿಸಿ ಟಿಕೆಟ್ ಕೊಡಿ. ಯಾವುದೇ ಕ್ಷೇತ್ರ ಇರ್ಬೋದು, ಅದು ಚಾಮರಾಜನಗರ ಇರಬಹುದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಮತ್ತೊಂದು ಇರ್ಬೋದು, ಕೆಲಸ ಮಾಡುವಂಥವ್ರಿಗೆ ನೀವು ಅವಕಾಶಗಳನ್ನು ಮಾಡಿಕೊಡಿ. ಇದು ನನ್ನ ಪ್ರಾರ್ಥನೆ ಸರ್ಕಾರದಲ್ಲಿ. ಮತ್ತು ಈ ಗೋಲ್ಡ್ ಮೈನ್ಸ್ ಏನಿದೆ ಅದನ್ನು ಪುನಶ್ಚೇತನಗೊಳಿಸ್ತಕ್ಕಂಥದ್ದು ಆದ್ಯ ಕರ್ತವ್ಯ ಅದು. ಮತ್ತು ಈ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಹಲವಾರು ಸವಲತ್ತುಗಳಲ್ಲಿ ನಾನೇನು ಹೇಳಿ, ಅದು ಕಸ ವಿಲೇವಾರಿ ಇರಬಹುದು, ರೈತರಿಗೆ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಇರಬಹುದು, ನೀರಿನ ಶಾಶ್ವತ ನೀರಾವರಿ ಇರಬಹುದು, ಹೆಣ್ಣು ಮಕ್ಕಳಿಗೆ ವಸತಿ ಶಾಲೆಗಳಿರಬಹುದು, ಇದು ಏನಿರ್ಬೋದು. ನನ್ನ ಹಲವಾರು ಕನಸುಗಳನ್ನು ನನಗೆ ಒಂದು ಅಧಿಕೃತ ಮುದ್ದೆ ಮುದ್ರೆ ನನಗೆ ಬೇಕು. ಒಂದು ಅಧಿಕಾರದ ಮುದ್ರೆ ನನಗೆ ಸಿಕ್ಕಿದಲ್ಲಿ ಖಂಡಿತ ನನ್ನ ಈ ಎಲ್ಲ ಕನಸುಗಳನ್ನು ಈಡೇರಿಸ್ಕೊಳ್ಬಹುದು ಅಂತ ಅನ್ನೋದು ನನ್ನ ಮಹತ್ವಾಕಾಂಕ್ಷೆ. ನಾ ದಯವಿಟ್ಟು ನಮ್ಮ ಪಕ್ಷದವರು ಇದರ ಕಡೆ ಗಮನ ಹರಿಸಬೇಕು. ಮತ್ತು ನಾರಿ ಶಕ್ತಿ ವಂದನ್ ಬಿಲ್ಲನ್ನು ಒಂದು ಅನುಷ್ಠಾನಗೊಳಿಸ್ತಕ್ಕಂಥ ಪಕ್ಷಗಳಲ್ಲಿ ನನ್ನ ಪಕ್ಷ ಮೊದಲನೇದಾಗಬೇಕು, ಆ ಗೌರವಕ್ಕೆ ಪಾತ್ರರಾಗಬೇಕು ಅಂತನ್ನೋದು ನನ್ನ ಒಂದು ಕಳಕಳಿಯ ಪ್ರಾರ್ಥನೆ. ನಮಸ್ಕಾರ.
ಮೇಡಮ್, ಒಂದು ವೇಳೆ ಟಿಕೆಟ್ ಬೇರೆಯವ್ರಿಗೆ ಬಂದಿದ್ದೇ ಆದಲ್ಲಿ ಬೇರೆಯವ್ರು ನೀವು ಅದೇ ಥರ.
ನಾನು ಮಾಡ್ತೀನಿ. ಬೇರೆಯವ್ರಿಗೆ ಸಿಕ್ಕಿದ್ರೆ ಖಂಡಿತ ನಾನು ಕೆಲಸ ಮಾಡ್ತೀನಿ. ಟೋಟಲ್ ನನಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲಿಂದ ಗೆಲ್ಲಬೇಕು.
Thank you.
ಹ್ಞೂ, ಯಾರೇ ಬರಲಿ.
Mic.